When it comes to acting and professionalism ಅಂತ ಬಂತಂದ್ರೆ ಅವನ್ ಎಥಿಕ್ಸ್ ಮೇಂಟೈನ್ ಮಾಡೋದು ಎಷ್ಟು ಇಂಪಾರ್ಟೆಂಟ್?
ಅದು ಮೇಂಟೈನ್ ಮಾಡಲಿಲ್ಲ ಅಂದರೆ ಪ್ರೊಫೆಷ್ನಲಿಸಮ್ಮೇ ಅಲ್ಲ ಅಂತಾರೆ. ಆನ್ ಸ್ಕ್ರೀನಲ್ಲೂ ಗೊತ್ತಾಗುತ್ತೆ, ಸೆಟ್ಟಲ್ಲಿ ಇರ್ಬೇಕಾದ್ರೂ ಗೊತ್ತಾಗುತ್ತೆ.
ಹಾಸ್ಟೆಲ್ ಹುಡುಗರು ಶೂಟ್ ಮಾಡಬೇಕಾದ್ರೆ ಆ ಒಂದು ಸೆಟ್ನ ವಾತಾವರಣ ಹೇಗಿತ್ತು?
ನಾನೊಂದು 15 ನೈಟ್ಸ್ ಶೂಟ್ ಮಾಡಿದ್ದು, ಎಲ್ಲ ನೈಟ್ ಶೂಟೇ ಇತ್ತು. ಆ್ಯಂಡ್ ಎಲ್ಲರೂ ನೈಟ್ ಔಲ್ಸ್ ಥರ ಬೆಳಿಗ್ಗೆ ಮಲ್ಕೊಳ್ಳೋದು, ನೈಟೆಲ್ಲ ಎಚ್ಚರವಾಗಿರೋದು. There was one monster of the ship, Nitin Krishnamurthy. ಅವ್ರು ಇರಲಿಲ್ಲ ಅಂದಿದ್ರೆ ಆ ಸಿನಿಮಾ ಅಷ್ಟೊಂದು ಸಕ್ಸಸ್ ನೋಡ್ತಾರಲ್ಲ. Technically is a monster.
Theatre background ಇಟ್ಕೊಂಡು ಬಂದಿರೋ ಆರ್ಟಿಸ್ಟ್ಗಳಿಗೂ ಸೊ ಹಾಗೆ ಬಂದಿರುವಂಥ ಆರ್ಟಿಸ್ಟ್ಗಳಿಗೂ ಏನು ಡಿಫ್ರೆನ್ಸ್ ಅನ್ಸುತ್ತೆ?
ಥಿಯೇಟ್ರಿಂದ ಬಂದಿರೋರಿಗೆ ಅದೊಂದು ಇನ್ ಆ್ಯಂಡ್ ಔಟ್ ಆ್ಯಕ್ಟಿಂಗು ಮತ್ತು ಒಂದು ಥಿಯೇಟ್ರಲ್ಲಿ ಹೇಳ್ಕೊಡ್ತಾರೆ, ನಿಮ್ಮ ನಿಮ್ಮ ಕೆಲಸ ನೀವೇ ಮಾಡ್ಕೊಳ್ಬೇಕು, ನೀವೇ ನೀವು ಕ್ಲೀನ್ ಮಾಡ್ಕೊಳ್ಬೇಕು, ಆ ಒಂದು ಡಿಸಿಪ್ಲಿನ್ ಹೇಳ್ಕೊಡ್ತಾರೆ.
Social Media ದಲ್ಲಿ ಎಷ್ಟು ಬೇಗ ನೆಗೆಟಿವ್ ಆಗಿ ರೂಮರ್ಸ್ ಹಬ್ಬುತ್ತೋ ಅದೇ ಥರ ಪಾಸಿಟಿವ್ ಥಿಂಗ್ಸ್ ಯಾವುದು ಅಷ್ಟು ಬೇಗ ರೀಚ್ ಆಗಲ್ಲ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಈ ಕೆಲಸ ಇಲ್ಲದೆ ಮನೇಲಿ ಕುತ್ಕೊಂಡು ಮೊಬೈಲ್ ಇಟ್ಕೊಂಡು ಯಾರೇ ಏನೇ ಡ್ರೆಸ್ ಹಾಕೊಂಡ್ರು ಕಮೆಂಟ್ ಹೊಡಿತಾರಲ್ಲ, ನೀವು ನಮ್ಮ ಇದಕ್ಕೆ ಅವಮಾನ, ನೀವು ಖಾನ್ದಾನ್ಗೆ ಅವಮಾನ ಅಂತ. ಆ ನನ್ನ ಮಕ್ಳಿಗೆ ಚಪ್ಪಲಿ ತಗೊಂಡು ಹೊಡಿಬೇಕು.
So when it comes to acting and professionalism ಅಂತ ಬಂತಂದ್ರೆ ಅವನ್ ಎಥಿಕ್ಸ್ ಮೇಂಟೈನ್ ಮಾಡೋದು ಎಷ್ಟು ಇಂಪಾರ್ಟೆಂಟ್?
ಅದು ಮೇಂಟೈನ್ ಮಾಡಲಿಲ್ಲ ಅಂದರೆ ಪ್ರೊಫೆಷ್ನಲಿಸಮ್ಮೇ ಅಲ್ಲ ಅಂತಾರೆ. ಅದು ಗೊತ್ತಾಗ್ಬಿಡುತ್ತೆ, ಆನ್ ಸ್ಕ್ರೀನಲ್ಲೂ ಗೊತ್ತಾಗುತ್ತೆ, ಸೆಟ್ಟಲ್ಲಿ ಇರ್ಬೇಕಾದ್ರೂ ಗೊತ್ತಾಗುತ್ತೆ.
ಹ್ಮ್ ಹ್ಮ್
So whatever you do, ಅಣ್ಣವ್ರು ಒಂದು ಮಾತು ಹೇಳ್ತಿದ್ರಂತೆ, ಲೈಕ್ ಅಪ್ಪು ಸರ್ ಯಾವುದೋ ಒಂದು ಸಿನಿಮಾ ಶೂಟಿಂಗ್ ಹೋಗ್ಬೇಕಾದ್ರೆ ಮಗ ಏನು ತೊಗೊಂಡು ಹೋಗ್ತಾ ಇದೆಯಾ ಅಂತ ಅಂದ್ರಂತೆ.
ಹ್ಮ್
ಏನಿಲ್ಲ ಅಪ್ಪಾಜಿ ಅಂತ ಅಂದ್ರಂತೆ. ಇದು ಅಪ್ಪು ಸರ್ ಯಾವುದೋ ಒಂದು ಇಂಟರ್ವ್ಯೂಲ್ಲಿ ಹೇಳಿದರು, ಇಲ್ಲ ನೀನು ಏನು ತೊಗೊಂಡು ಹೋಗಂಗಿಲ್ಲ, ಒಂದನ್ನು ಮಾತ್ರ ತೊಗೊಂಡೋಗ್ಬೇಕಷ್ಟೇ, ಇಲ್ಲಿಂದ ಏನೂ ತೊಗೊಂಡು ಹೋಗಂಗಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಪ್ರೀವಿಯಸ್ ಡೇ ಏನೋ ಒಂದು ಇನ್ಸಿಡೆಂಟ್ ಆಗಿರೋದ್ರಿಂದ ಅಪ್ಪು ಸರ್ ಬೇಜಾರು ಮಾಡ್ಕೊಂಡಿದ್ದಂತೆ ಮನೇಲಿ. ಅದಕ್ಕೆ ನೆಕ್ಸ್ಟ್ ಡೇ ಶೂಟಿಂಗ್ ಹೋಗ್ಬೇಕಾದ್ರೆ ಅಣ್ಣವ್ರು ಹೇಳಿದಂತೆ, ನಿನ್ನೆ ಆಗಿದ್ದು ಮುನಿಸು ಮತ್ತು ಕೋಪ ಅದನ್ನೆಲ್ಲ ಇಲ್ಲೇ ಇಟ್ಟೋಗು, ಶ್ರದ್ಧೆ ಮಾತ್ರ ತೊಗೊಂಡೋಗು ಆ ಸೆಟ್ಟಿಗೆ ಅಂತ.
ಹ್ಮ್
ಅದೆಂಥ ಮಾತು ನೋಡಿ ಅದು.
ಹ್ಮ್
ಸೊ that's what, ಅದೊಂದು ಶ್ರದ್ಧೆ ಒಂದಿದ್ರೆ ಪ್ರೊಫೆಷನಲಿಸಮ್ ಎಲ್ಲ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಓಕೆ.
ಯಾ,
ಸೊ ಇವಾಗ ಫಿಲಮ್ ಅಂತ ಎಲ್ಲ ಬಂತಂದಾಗ ನೀವು ಹಲವಾರು ಸಿನಿಮಾಸ್ನ ಮಾಡಿದ್ದೀರ. ಸೊ ಅದರಲ್ಲಿ ಹಾಸ್ಟೆಲ್ ಹುಡುಗರು ಒಂದು. ಸೊ ಆ ಟೈಮಲ್ಲಿ ನಿಮಗೆ ಹಾಸ್ಟೆಲ್ ಹುಡುಗರು ಶೂಟ್ ಮಾಡಬೇಕಾದ್ರೆ ಆ ಒಂದು ಸೆಟ್ನ ವಾತಾವರಣ ಹೇಗಿತ್ತು?
We never seen daylight, ಡೇ ಲೈಟೇ ನೋಡಿಲ್ಲ ನಾವು, ಬರೀ ನೈಟ್ ಶೂಟೇ ಇದ್ದಿದ್ದು. ನಂದೊಂದು 15 ದಿನ ವರ್ಕ್ ಮಾಡಿದೆ.
ಹ್ಮ್ ಹ್ಮ್
ಹೋಲ್ ಸಿನಿಮಾ ಶೂಟ್ ಆಗಿದ್ದು ಒಂದು 80ರಿಂದ 100 ದಿನ ಶೂಟ್ ಆಯ್ತೇನೋ.
ಹ್ಮ್ ಹ್ಮ್
ಬಟ್ ನಾನೊಂದು 15 ನೈಟ್ಸ್ ಶೂಟ್ ಮಾಡಿದ್ದು, ಎಲ್ಲ ನೈಟ್ ಶೂಟೇ ಇತ್ತು. ಆ್ಯಂಡ್ ಎಲ್ಲರೂ ನೈಟ್ ಔಲ್ಸ್ ಥರ ಬೆಳಿಗ್ಗೆ ಮಲ್ಕೊಳ್ಳೋದು, ನೈಟೆಲ್ಲ ಎಚ್ಚರವಾಗಿರೋದು.
ಹ್ಮ್ Okay.
And there was one monster of the ship, Nitin Krishnamurthy. ಅವ್ರು ಇರಲಿಲ್ಲ ಅಂದಿದ್ರೆ ಆ ಸಿನಿಮಾ ಅಷ್ಟೊಂದು ಸಕ್ಸಸ್ ನೋಡ್ತಾರಲ್ಲ. Technically is a monster.
ಹ್ಮ್ ಹ್ಮ್ ಹ್ಮ್
ಅವ್ರ ಕ್ರಿಯೇಟಿವ್ ಐಡಿಯಾಸು ವರ್ಕ್ ಮಾಡಬೇಕಾದ್ರೆ, ಆ್ಯಂಡ್ ಎಲ್ಲ ಹೊಸ ಹುಡುಗರೇ ಇದ್ದಿದ್ದಲ್ಲಿ, ಯಾರೂ ಲೈಕ್ ಅಂದರೆ ಟೆಕ್ನಿಷಿಯನ್ಸನ್ನೇ ಆರ್ಟಿಸ್ಟ್ ಆಗಿದ್ರು ಅವರು.
ಹ್ಮ್
Who has done theatres also. ಅವ್ರು ಟೆಕ್ನಿಷಿಯನ್ ಆಗು ಮಾಡಿದ್ದಾರೆ ಜೀ ಕನ್ನಡ ಅಲ್ಲಿ, ಆ್ಯಂಡ್ ಆರ್ಟಿಸ್ಟ್ ಆಗೂ ವರ್ಕ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ಒಂದೊಂದು ಒಂದು ಸಿನಿಮಾ ಮಾಡಬೇಕು ಅಂತ ಅವರೇ ಪ್ರೊಡ್ಯೂಸ್ ಮಾಡಿಕೊಂಡೇ ಬಂದಿದ್ದಂದರೆ, Varun sir main producer, but ಎಲ್ಲ ಡೈರೆಕ್ಟ್ರು ಇನ್ವೆಸ್ಟ್ ಮಾಡಿದ್ರು, ಎಷ್ಟೊಂದು ಜನನೂ ಇನ್ವೆಸ್ಟ್ ಮಾಡಿದ್ರು ಅದರಲ್ಲಿ.
ಹ್ಮ್ ಹ್ಮ್ ಹ್ಮ್
ರಾಖಿ ಆಗಿರ್ಬೋದು, ಎಷ್ಟೊಂದು ಜನ.
ಹ್ಮ್
But end of the day everyone won in that cinema, including me.
hmm hmm
ಒಂದು ಆರ್ಟಿಸ್ಟ್, ಸೈಡ್ ಆರ್ಟಿಸ್ಟ್ ಮಾಡಿರೋನು ಒಂದು ಒಳ್ಳೆ ರೆಕಗ್ನೇಷನ್ ಸಿಕ್ತು. And the cameraman Aravind, one who is doing Kantara, Kantara 2, Charlie, ಅವರೇ ನಮ್ಮ cameraman Aravind.
hmm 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 Okay.
So everyone was like monsters in their own field.
Hmm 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 So somewhere ಇವಾಗ ಥಿಯೇಟರ್ ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಬಂದಿರೋ ಆರ್ಟಿಸ್ಟ್ಗಳಿಗೂ, ಸೊ ಹಾಗೆ ಬಂದಿರುವಂಥ ಆರ್ಟಿಸ್ಟ್ಗಳಿಗೂ ಏನು ಡಿಫ್ರೆನ್ಸ್ ಅನ್ಸುತ್ತೆ?
ಥಿಯೇಟ್ರಿಂದ ಬಂದಿರೋರಿಗೆ ಅದೊಂದು ಇನ್ ಆ್ಯಂಡ್ ಔಟ್ ಆ್ಯಕ್ಟಿಂಗು ಮತ್ತು ಒಂದು ಥಿಯೇಟ್ರಲ್ಲಿ ಹೇಳ್ಕೊಡ್ತಾರೆ, ನಿಮ್ಮ ನಿಮ್ಮ ಕೆಲಸ ನೀವೇ ಮಾಡ್ಕೊಳ್ಬೇಕು, ನೀವೇ ನೀವೇ ಕ್ಲೀನ್ ಮಾಡ್ಕೊಳ್ಬೇಕು, ಆ ಒಂದು ಡಿಸಿಪ್ಲಿನ್ ಹೇಳ್ಕೊಡ್ತಾರೆ.
ಹ್ಮ್
ಇಲ್ಲಿ ಹಾಗೆ ಬಂದವ್ರಿಗೆ ಏನಿರುತ್ತೆ ಅಂದರೆ, ಹಾಗೆ ಬಂದಿರೋರು ಇಷ್ಟಪಟ್ಕೊಂಡೇ ಬಂದಿರ್ತಾರೆ. ಬಟ್ ಒಬ್ಬೊಬ್ರು ರೀಲ್ಸ್ ಎಲ್ಲ ಮಾಡ್ಕೊಂಡು ಡೈರೆಕ್ಟ್ ಬಂದ್ಬಿಟ್ಟಿರ್ತಾರೆ.
ಹ್ಮ್ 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 ಓಕೆ.
ರೀಲ್ಸ್ ಮಾಡಿಕೊಂಡು ಮನೆ ಮುಂದೆ ಅಥವಾ ಮನೆ ಒಳಗಡೆ ಒಂದು ಫ್ಯಾನ್ ಹಾಕೊಂಡು ರೀಲ್ಸ್ ಮಾಡ್ಬಿಟ್ಟು "I am such a good actor, you know" ಅಂತ ಅಂತಾರೆ.
ಹ್ಮ್
ಕರ್ಕೊಬಂದು ಆಡಿಷನ್ ಕ್ಯಾಮ್ರಾ ಮುಂದೆ ನಿಲ್ಸಿದ್ರೆ ಗಡ ಗಡ ನಡ್ಗೋಗ್ಬಿಡ್ತಾರೆ ಅವರು.
ಹ್ಮ್
ಹಂಗಂತ ಎಕ್ಸ್ಪೀರಿಯನ್ಸ್ ಆಗ್ತಾ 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 ಅವರು ಕಲ್ತ್ಕೊಳ್ತಾರೆ. ಬಟ್ ಥಿಯೇಟ್ರಿಂದ ಬಂದರೆ ಎಲ್ಲ ಕಲಿಸ್ಬಿಟ್ಟು ಫೀಲ್ಡಿಗೆ ಇಳ್ಸುತ್ತದು.
ಓಕೆ. ಅಂದರೆ ಲೈಕ್ ಬೇಸಿಕ್ಸಿಂದ ಗೊತ್ತಿರುತ್ತೆ.
ಬೇಸಿಕ್ಸಿಂದ ಗೊತ್ತಾದ್ಮೇಲೆ ಸೆಟ್ಟಿಗೆ ಹೋಗೋದು ಥಿಯೇಟರ್ ಆರ್ಟಿಸ್ಟ್ ಅಂದರೆ.
ಹ್ಮ್
ಹಿಂಗೆ ರೀಲ್ಸು ಮತ್ತು ಇನ್ಫ್ಲೂಯೆನ್ಸರು, ಫುಡ್ ಬ್ಲಾಗರ್ಸ್ ಎಲ್ಲ ಆ್ಯಕ್ಟರ್ಸ್ ಆದಾಗ ಅಡಿ ಮುಡಿ ಏನು ಗೊತ್ತಿರಲ್ಲ ಕ್ಯಾಮ್ರಾದು, ಸುಮ್ಮ ಬರ್ತಾರೆ, ಬೈಸ್ಕೋತಾರೆ.
ಹ್ಮ್ ಹ್ಮ್
ಕೆಲವರು ಒಂದು ಪ್ರಾಜೆಕ್ಟ್ಗೆ ಮನೆಗೆ ಹೋಗ್ತಾರೆ, ಕೆಲವರು ಶ್ರದ್ಧೆ ಇರೋರು ಇನ್ನೂ ಹೋಗ್ತಾ ಇದ್ದಾರೆ.
ಹ್ಮ್ ಓಕೆ. ಸೊ ಇತ್ತೀಚಿನ ದಿನಗಳಲ್ಲಿನೇ ಕಲರ್ಸಲ್ಲಿನೇ ಹಿಂಗೇನೆ ರೀಲ್ಸ್ ಮಾಡ್ತಿದ್ದಂತಹ ಒಂದು ಆ್ಯಕ್ಟರ್ ಗೆ ಚಾನ್ಸ್ ಸಿಕ್ಕಿರುತ್ತೆ ಕಲರ್ಸಲ್ಲಿ.
ಯಾರು? Varun Aradhya.
ಹಾಂ.
Yeah, it's okay, tell. It's you only said it's podcast, tell openly. Yeah.
Okay. So ಈಗ ಅವ್ರದ್ದೇ ಸೀರಿಯಲ್ ಬಂದ ಮೇಲೇ ತುಂಬ ಅದೊಂದು ಕಾಂಟ್ರವರ್ಷಿಯಲ್ಲೇ ಆಗೋಯ್ತು.
ಹಾಂ.
ಯಾಕಂದರೆ ಅವ್ರು ಬಂದು ಒಂದು ಸ್ವಲ್ಪ ತಿಂಗಳಾದ್ಮೇಲೆ ಸೀರಿಯಲ್ನ ಕ್ಲೋಸೇ ಮಾಡಿಬಿಟ್ರು. ಐ ಮೀನ್ ಮುಗ್ದೇ ಹೋಯ್ತು ಅದು ಸೀರಿಯಲ್ಲು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಲೈಕ್ ಪ್ರೊಡಕ್ಷನ್ ಟೀಮ್ ಅವ್ರನ್ನ ಕೇಳಿದಾಗ ಟೆಕ್ನಿಕಲ್ ಇಶ್ಯೂಸ್ ಆಗಿಬಿಟ್ಟು ನಾವು ಸೀರಿಯಲ್ನ ಸ್ಟಾಪ್ ಮಾಡಿದ್ವಿ ಅಂತ ಹೇಳಿರೋರು ಇದ್ದಾರೆ. ಇನ್ನೂ ತುಂಬ ಜನ ಅವ್ರನ್ನ ಹಾಕೊಂಡಿದ್ದಕ್ಕೆ ಸೀರಿಯಲ್ ಸ್ಟಾಪ್ ಆಯಿತು ಅಂತ ಹೇಳಿರೋರು ಇದ್ದಾರೆ.
ಹ್ಞೂ
ಸೊ ನಿಮಗೇನು ಅನ್ಸುತ್ತೆ ಅದು ಆ ಥರ ಎಲ್ಲ ಹೇಳಿದಾಗ?
ಆ ಸೀರಿಯಲ್ ಏನಕ್ಕೆ ವೈಂಡ್ ಅಪ್ ಆಯಿತು ಅಂತ ಗೊತ್ತಿಲ್ಲ. ಹಂಗಂತ ಇವಾಗ ಇನ್ಫ್ಲೂಯೆನ್ಸರ್ಸು ರೀಲ್ಸ್ ಮಾಡಿದವರೆಲ್ಲ ಇವತ್ತು ಎಷ್ಟೊಂದು ಜನ ಇಲ್ಲ ಅನ್ನೋಕ್ಕಾಗಲ್ಲ. ನಮ್ಮ ಪ್ರಿಯಾ ಜಯಾಚಾರ್, ಪ್ರಿಯಾ ಸಿದ್ದು ಮೂಲಿಮನಿ ಅವರೂ ರೀಲ್ಸಿಂದನೇ ನಮ್ಮ ಗಟ್ಟಿ ಮೇಳಕ್ಕೆ ಬಂದಿದ್ದು.
ಹ್ಮ್ ಹ್ಮ್ ಹ್ಮ್
So even still she is busy. Varun ಬಂದು ಒಂದು ಸೀರಿಯಲ್ ವೈಂಡ್ ಅಪ್ ಆಯಿತು, why didn't he continue? Why didn't he make another serial? Or
Because ನೀವು ಅವ್ರದ್ದು ಇನ್ಸ್ಟಾಗ್ರಾಮ್ ಪ್ರೊಫೈಲ್ ತೆಗೆದು ನೋಡಿದ್ರು ಅಷ್ಟೇ, ತುಂಬ ಕಾನ್ಸೆಪ್ಚುಯಲ್ ರೀಲ್ಸ್ ಮಾಡೋದು. Acting wise I think is a very good actor, but somewhere ಎಲ್ಲೋ ಒಂದು ಕಡೆ ಜನಕ್ಕೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳಕ್ ಆಗಿಲ್ವಾ? Because ಅವ್ರ ಪರ್ಸ್ನಲ್ ಲೈಫ್ ಏನೋ ನಡೀತಾ ಇತ್ತು ಆ ಟೈಮಲ್ಲಿ.
ಪರ್ಸ್ನಲ್ ಲೈಫ್ ಯಾವತ್ತೂ ಏನು ಕೌಂಟ್ ಆಗಲ್ಲ.
Because ಅದರಿಂದನಾದರೂ ಅವ್ರಿಗೆ ಅದೊಂದು ನೆಗೆಟಿವ್ ಇಂಪ್ಯಾಕ್ಟ್ ಆಯ್ತಾ?
ಪರ್ಸ್ನಲ್ ಲೈಫ್ ಯಾವತ್ತೂ ಆ್ಯಕ್ಟ್ರಲ್ಲಿ ಕೌಂಟ್ ಆಗಲ್ಲ. ಅವ್ರು ಯಾರ ಜೊತೆ ಡೇಟ್ ಮಾಡಿದ್ರು, ಯಾರ ಜೊತೆ ಬ್ರೇಕಪ್ ಆಯ್ತು, ಅದೆಲ್ಲ ಬೇಡ. ಅವ್ರದ್ದು ಲೈಕ್ ಆ ಒಂದು ಸೀರಿಯಲ್ ಮಾಡಾದ್ಮೇಲೆ ನೆಕ್ಸ್ಟ್ ಇನ್ನೇನಕ್ಕೆ ಕಂಟಿನ್ಯೂ ಮಾಡಲಿಲ್ಲ? ಆ್ಯಂಡ್ ನೀವು ಹೇಳಿದ್ರಿ ಇನ್ಫ್ಲೂಯೆನ್ಸರಲ್ಲಿ ತುಂಬ ಬೇರೆ ಬೇರೆ ಥರ ಅವರು ರೀಲ್ಸ್ ಮಾಡ್ತಾರೆ, ರೀಲ್ಸ್ ಎಲ್ಲ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ.
ಹೌದು ಹೌದು
ಎಸ್, ನಾನು ನೋಡಿದ್ದೀನಿ, ತುಂಬ ಚೆನ್ನಾಗಿ ರೀಲ್ಸ್ ಎಲ್ಲ ಮಾಡ್ತಾರೆ, ಎಕ್ಸ್ಪ್ರೆಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಸ್ಟೈಲ್ ಎಲ್ಲ ತುಂಬ ಚೆನ್ನಾಗಿದೆ.
ಹೌದು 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 ಹೌದು.
ಬಟ್ ಏನಕ್ಕೆ ಅವ್ರು ಮಾಡಲಿಲ್ಲ ಮತ್ತೆ ಸೀರಿಯಲ್ಲು ಅಂತ ಅಂದರೆ, I don't know. See, ಅದು ಹೆಂಗಾಗುತ್ತೆ ಅಂತ ಅಂದರೆ, ಇವಾಗ ಒಂದು ಬಸ್ ಸ್ಟ್ಯಾಂಡಲ್ಲಿ ಸಿಗುತ್ತೆ ವಾಟರ್ ಬಾಟ್ಲ್, ಆಯಿತಾ? ಥಿಯೇಟ್ರಲ್ಲೂ ಸಿಗುತ್ತೆ ವಾಟರ್ ಬಾಟ್ಲು, ಏರ್ಪೋರ್ಟಲ್ಲೂ ಸಿಗುತ್ತೆ ವಾಟರ್ ಬಾಟ್ಲು. ಎಲ್ಲ ನೀರೇನೆ, ಎಲ್ಲ ನೀರು, ಕುಡಿಯೋ ನೀರೇನೆ. ಬಟ್ ಯಾವ್ದ್ಯಾವ್ದು ಎಲ್ಲೆಲ್ಲಿ ಇರಬೇಕು ಅನ್ನೋದು ನಾವು ಡಿಸೈಡ್ ಮಾಡಬೇಕಷ್ಟೆ. ಅರ್ಥ ಆಯ್ತಲ್ವಾ?
ಹ್ಮ್.
ಯಾವ್ದ್ಯಾವ್ದು ಎಲ್ಲೆಲ್ಲಿ ಇರಬೇಕಂತ ನಾವು ಡಿಸೈಡ್ ಮಾಡಬೇಕು. If he had concentrated in movies or serials more, he would be here.
okay. ಹ್ಮ್
ಅವ್ರು ರೀಲ್ಸಲ್ಲೇ ಚೆನ್ನಾಗಿ ದುಡಿತಾ ಇರ್ಬೋದೇನೋ ಅವರು, ಅಥವಾ ಯೂಟ್ಯೂಬಲ್ಲೇ ಚೆನ್ನಾಗಿ ದುಡಿತಾ ಇರ್ಬೋದು, ನಮಗಿಂತ ಜಾಸ್ತಿ ದುಡಿತಾ ಇರ್ಬೋದು, ಯಾರಿಗೂ ಗೊತ್ತು.
ಹ್ಮ್
ಇವತ್ತಿಗೆ ದುಡ್ಡೇ ಇಂಪಾರ್ಟೆಂಟ್ ಆಗುತ್ತೆ ಎಲ್ರಿಗಿಂತ.
ಹ್ಮ್
ಸೊ ಯಾರ್ಯಾರು ಎಲ್ಲೆಲ್ಲಿರಬೇಕು, ಎಲ್ಲೆಲ್ಲಿ ಚೆನ್ನಾಗಿ ದುಡ್ಡು ಬರ್ತಾ ಇದೆ ಅಂತ ಇದ್ದರೆ, if he's happy there, who else can talk? ಜೋಬಲ್ಲಿ ದುಡ್ಡಿದ್ರೆ ಯಾರ ಮಾತು ಕೇಳಲ್ಲಮ್ಮ ಅದು. ಯಾವ ಒಂದು ಸಾವಿರ ಮಾತಾಡಲಿ, ನಾವು ಯಾವ ಕ್ಷೇತ್ರದಲ್ಲಿ ಆ ಕ್ಷೇತ್ರದಲ್ಲಿ ಕಿಂಗ್ ಆಗಿ ಚೆನ್ನಾಗಿ ದುಡಿತಾ ಇದ್ರೆ ಯಾರ ಮಾತು ಕೇಳಲ್ಲ ಅಷ್ಟೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಸೊ ಸಮ್ವೇರ್ ಇವಾಗ ಈ ಒಂದು ಮೀಡಿಯಾ ಇಂಡಸ್ಟ್ರಿ ಆಗಿರ್ಬೋದು ಅಥವಾ ಸಿನಿಮಾ ಇಂಡಸ್ಟ್ರಿ, ಅಂದರೆ ಈ ಒಂದು Social Media ದಲ್ಲಿ ಎಷ್ಟು ಬೇಗ ನೆಗೆಟಿವ್ ಆಗಿ ರೂಮರ್ಸ್ ಹಬ್ಬುತ್ತೋ ಅದೇ ಥರ ಪಾಸಿಟಿವ್ ಥಿಂಗ್ಸ್ ಯಾವುದು ಅಷ್ಟು ಬೇಗ ರೀಚ್ ಆಗಲ್ಲ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಈ ಕೆಲಸ ಇಲ್ಲದೆ ಮನೇಲಿ ಕುತ್ಕೊಂಡು ಮೊಬೈಲ್ ಇಟ್ಕೊಂಡು ಯಾರೇ ಏನೇ ಡ್ರೆಸ್ ಹಾಕೊಂಡ್ರು ಕಮೆಂಟ್ ಹೊಡಿತಾರಲ್ಲ, ನೀವು ನಮ್ಮ ಇದಕ್ಕೆ ಅವಮಾನ, ನೀವು ಖಾನ್ದಾನ್ಗೆ ಅವಮಾನ ಅಂತ. ಆ ನನ್ನ ಮಕ್ಳಿಗೆ ಚಪ್ಪಲಿ ತಗೊಂಡು ಹೊಡಿಬೇಕು. ಪಾಯಿಂಟ್ ಟು ಬಿ ನೋಟೆಡ್. ಇದನ್ನು ಫಸ್ಟು ಪ್ರೋಮೋಗೆ ಹಾಕಿ ಈ ಪಾಯಿಂಟ್ನ, ಆಯಿತಾ? ಮನೇಲಿ ಏನೂ ಕೆಲಸ ಇರಲ್ಲ, ಯಾವನ್ ಏನಾದರೂ ಬಟ್ಟೆ ಹಾಕೊಳ್ಳಿ, ಯಾವ ಹೀರೋಯಿನ್ ಏನಾದರೂ ಬಟ್ಟೆ ಹಾಕೊಳ್ಳಿ, ಇವ್ರು ಆ ದುಡ್ಡು ಕೊಡ್ತಾ ಇದ್ದಿದ್ದು. ಅಥವಾ ವಲ್ಗರ್ ಹಾಕೊಂಡ್ರಲ್ಲ ಅವರು. ಏನೋ ಈಗಿನ ಮಾಡರ್ನ್ ಒಂದು ಆ್ಯಕ್ಟ್ರೆಸ್ ಏನು ಹಾಕೋಬೇಕು, ಒಂದು ಕನ್ನಡ ಆ್ಯಕ್ಟ್ರೆಸ್ ಆದವಳು ಏನು ಮೂರೊತ್ತು ಸೀರೆ ಇರೋ ಸೀರೆ ಹಾಕೊಂಡು ನೀವು ಹೋಗೋಕ್ಕಾಗಲ್ಲ. ಒಂದು ಗೃಹ ಪ್ರವೇಶ ಮದುವೆಗೆ ಸೀರೆ ಹಾಕೊಂಡು ಹೋಗ್ಬೋದು, ಒಂದು ಪಾರ್ಟಿಗೆ ಸೀರೆ ಹಾಕೊಂಡು ಹೋಗೋಕ್ಕಾಗತ್ತಾ? ಪಾರ್ಟಿಲಿ ಒಂದು ಇವಾಗ ಆರ್ಟಿಸ್ಟ್ಗಳು ಒಂದು ಹುಡುಗ ಹುಡುಗಿ ಅಂತಲೇ ಅಲ್ಲ, ಒಂದು ಹುಡುಗಿ ಆರ್ಟಿಸ್ಟು ಪಬ್ಬಲ್ಲಿ ಕೊಡ್ಕೊಂಡು ಕೆಳಗಡೆ ಬರ್ತಿದ್ರೆ ಅದಕ್ಕೆ ನೂರಾರು ಕಮೆಂಟ್ ಇರುತ್ತೆ.
ಹ್ಮ್
ಆ ನನ್ನ ಮಕ್ಕಳು ಏನು ಗೊತ್ತಾ, ಮಾಡೋಕ್ಕೆ ಕೆಲಸ ಇರಲ್ಲ. ಏನು ಇವ್ರು ದುಡ್ಡು ಕೊಟ್ಬಿಟ್ಟು ಮಾಡ್ತಿದ್ರಾ ಅಥವಾ ಇವ್ರು ಇದು ಮಾಡ್ತಿದ್ರ? ಯಾಕೆ ರೈಟ್ಸ್ ಇಲ್ವಾ ಒಂದು ಆ್ಯಕ್ಟರ್ಗೆ ಕುಡಿಯೋದಾಗಲಿ ಅಥವಾ ಪಾರ್ಟಿ ಮಾಡೋದಾಗಲಿ? ನಾವು ದುಡಿತೀವಿ, ನಾವು ಕುಡಿತೀವಿ, ನಮ್ಮ ಬಟ್ಟೆ ನಾವು ಹಾಕೋತೀನಿ. ನಿಮ್ಗೆ ಇಷ್ಟ ಇಲ್ವಾ ನಮ್ಮ ಸಿನಿಮಾ ನೋಡಬೇಡಿ. ಕಮೆಂಟ್ ಅಂತೂ ಹಂಗೆ ಯಾರ ಮೇಲೂ ಹಂಗೆ ಮಾಡಬಾರ್ದು ಹಂಗೆ. You have no rights. ಅವ್ರು ಇಷ್ಟ ಬಂದಂಗೆ ಅವ್ರ ಬಟ್ಟೆ ಹಾಕೋತಾರೆ. ಅದಕ್ಕೆ ತಾನೇ ಬ್ರಿಟಿಷವ್ರು ನಮ್ಗೆ ಸ್ವಾತಂತ್ರ್ಯ ಕೊಟ್ಟು ಹೋಗಿರೋದು.
ಹ್ಮ್
ಇವ್ರ ಮಾತು ಕಟ್ಕೊಂಡು ನಾವು ಬದುಕಕ್ಕ? ನೋಡಿ, ಸಪೋರ್ಟ್ ಮಾಡೋರು ಬಂದರೆ ನಿಜ ಸಪೋರ್ಟ್ ಮಾಡಿ ಸ್ವೀಕರಿಸ್ತೀವಿ. ಅದು ಬಿಟ್ಟು ಇವನೇನು ಗುರು ಇವನು, ಇವಳೇನು ಗುರು ಇವಳು ಹಿಂಗೆ ಹಾಕೊಂಡ್ಬಿಟ್ಟಿದ್ದಾರೆ, ಅದೆಲ್ಲ ಮಾಡಬಾರ್ದು. ನಿಮ್ಗೆ ಅವ್ರು ಇಷ್ಟ ಇಲ್ಲ ಅನ್ಫಾಲೋ ಮಾಡಾಕಿ.
ಹ್ಮ್
Why do you comment about someone's life?
Hmm.
You have no right.
So ಈಗ ನೀವು ಕೂಡ Social Media ದಲ್ಲಿ ಇದ್ದೀರಾ, ಇನ್ಸ್ಟಾಗ್ರಾಮ್ ತುಂಬ ಚೆನ್ನಾಗಿ ಯೂಸ್ ಮಾಡ್ತೀರಾ, ಆಕ್ಟಿವ್ ಆಗಿರ್ತೀರಾ. ಸೊ ಅಲ್ಲಿ ನಿಮಗೆ ಬರುವಂತಹ ನೆಗೆಟಿವ್ ಕಮೆಂಟ್ಸ್ನ ನೀವು ಹೆಂಗೆ ಹ್ಯಾಂಡಲ್ ಮಾಡ್ತೀರಾ?
ಓದ್ತೀನಿ, ನೋಡ್ತೀನಿ, ನಾನು ಎಲ್ಲ ಕಮೆಂಟ್ಸು ಓದ್ತೀನಿ.
ನೋಡ್ತೀರಾ ಅಟ್ಲೀಸ್ಟ್?
Okay, ಹಿಂಗಿದೆಯಾ ನೆಗೆಟಿವ್ ಕಮೆಂಟ್ಸು, ಅಭಿ ಅವ್ರು ಹಿಂಗೆ ಮಾಡ್ತಿದ್ದಾರೆ ತಪ್ಪು ಅಂತಂದರೆ, ಅದು ಲೀಗಲಿ ತಪ್ಪು ಅಂತ ಅನ್ಸಿದ್ರೆ ನನಗೆ okay, I try to correct it. But ಅದು ಸರಿ ಅನ್ಸೂ ನಾನು ಅವ್ರ ಕಣ್ಣಿಗೆ ತಪ್ಪು ಅಂತ ಅನ್ಸಿದ್ರೆ ಆ ಕಮೆಂಟಿಗೆ ಲೈಕ್ ಕೊಟ್ಬಿಟ್ಟು ಹೋಗ್ತೀನಿ ನಾನು. It's okay, like your comment.
ಅಂದ್ರೆ ಅದು ಅವ್ರ Perspective ಅದು.
ಹಾಂ, ಅವ್ರ ಪರ್ಸ್ಪೆಕ್ಟಿವ್ ಅದು. It's okay, like your perspective, it's okay.
So ಇನ್ನೊಂದು ಏನಂತಂದ್ರೆ ಇವಾಗ ನೆಗೆಟಿವ್ ರೋಲ್ಗೆ ಪ್ರಿಪ್ರೇಷನ್ಸ್ ಅನ್ನೋದು ಬೇಕಾಗುತ್ತಾ?
ಹೌದು, ತುಂಬ ಬೇಕಾಗುತ್ತೆ, ತುಂಬ ಬೇಕಾಗುತ್ತೆ.
ತುಂಬ ಬೇಕಾಗುತ್ತೆ.
ಫಿಸಿಕಲಿನೂ ಬೇಕಾಗುತ್ತೆ, ಮೆಂಟಲಿನೂ ಬೇಕಾಗುತ್ತೆ, ಥಿಂಕಿಂಗ್ ವೈಸು, ಲುಕ್ ವೈಸು ಅಷ್ಟೇ.
ಹ್ಮ್
ಆ್ಯಂಡ್ ಒಂದಷ್ಟು ರೆಫರೆನ್ಸ್ಗಳು ತೊಗೊಳ್ಬೇಕಾಗುತ್ತೆ. ನೆಗೆಟಿವ್ ಮಾಡಬೇಕಾದ್ರೆ, ಎಲ್ಲ ನೆಗೆಟಿವ್ ಕ್ಯಾರೆಕ್ಟರ್ ಕೊಡಬೇಕಾದ್ರೆ ಒಂದು ಬೇರೆ ಹಳೆ ಸಿನಿಮಾದೊಂದು ರೆಫರೆನ್ಸ್ ಕೊಡ್ತಾರೆ.
ಹ್ಮ್
ಇವಾಗ ನನಗೆ ಯಾವ್ದಾದ್ರು ಒಂದು ನೆಗೆಟಿವ್ ಪಾತ್ರ ಬಂತು ಅಂದರೆ, ಏ ಗುರು, ಈ ಪಾತ್ರ ಒಂದು ಸೇಮ್ ಟಗರು ಫಿಲಮಲ್ಲಿ ಡಾಲಿ ಇದ್ನಲ್ಲ ಗುರು, ಹಂಗೇನೆ ಬರೀ ಹಿಂಗೆ ನೋಡ್ತಾ ಇರಬೇಕು, ಎತ್ಬೇಡ ಬಿಡಿ ಅಂತ ಅನ್ಬೇಕು, ಹಂಗೆ ಹಂಗೆ ಇರುತ್ತೆ, ಅದೇ ಥರನೇ ಮಾಡ್ಕೊಳ್ಳಿ, ಅದೇ ಥರ ಪ್ರಿಪೇರ್ ಆಗಿ ಆ ಸಿನಿಮಾ ಒಂದು ಡಾಲಿ ಸೀನ್ಸ್ ಒಂದು 10 ಸಲ ನೋಡಿ, ಹಾಗೆ ಹೇಳ್ತಾರೆ ಒಂದೊಂದು ನೆಗೆಟಿವ್ ಬಂದರೆ.
ಹ್ಮ್ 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 ಹ್ಮ್
ಸೊ ರೆಫರೆನ್ಸ್ ಕೊಟ್ಟೇ ಕೊಡ್ತಾರೆ ನೆಗೆಟಿವ್ಲಿ.
ಹ್ಮ್. ಸೊ ಯಾಕಂದ್ರೆ ಇವಾಗ ನೆಕ್ಸ್ಟ್ ಮುಂಬರುವಂತಹ ದಿನಗಳಲ್ಲಿ ದುನಿಯಾ ವಿಜಯ್ ಅವ್ರ ಜೊತೆಗೆ ಒಂದು ನೆಗೆಟಿವ್ ರೋಲ್ ಮಾಡ್ತಾ ಇದ್ದೀನಿ ಅಂದ್ರೆ, ಸೊ ಅದಕ್ಕೆ ನಿಮ್ಮ ಪ್ರಿಪರೇಷನ್ಸ್ ಯಾವ ರೀತಿ ನಡೀತದೆ ಅದೀಗ?
ಸಿನಿಮಾ ಶೂಟಿಂಗ್ ನಡೆದು ಸ್ಟಾರ್ಟ್ ಆಗಿದ್ದು 1 ವರ್ಷದಿಂದ, ಮುಗ್ದಿದ್ದು ಇವಾಗ 3 months back.
ಹ್ಮ್
ಅದರಲ್ಲಿ ಒಂದು ಆಲ್ಮೋಸ್ಟ್ ನಾನು 82 83 ಇದ್ದೆ, ನಾವು ಐಮ್ 71, 11 kgದು ಪುಟ್ ಆನ್ ಆಗಿದೆ ಅದರಲ್ಲಿ.
ಹ್ಮ್
because Vijay ಸರ್ದು ಹಂಗಿದೆ ಪರ್ಸ್ನಾಲಿಟಿ, ಅವ್ರಿಗೆ ಮ್ಯಾಚ್ ಮಾಡಬೇಕು ಅಂತಂದರೆ ಸ್ವಲ್ಪ ಪುಟ್ ಆನ್ ಆಗಬೇಕು ಅಂತ ಅಂದಿದ್ರು.
ಹ್ಮ್ ಹ್ಮ್.
ಅದರಲ್ಲಿ ಏನು ಅಂತಂದರೆ ಜಾಸ್ತಿ ಡೈಲಾಗ್ಸ್ ಇಲ್ಲ ನಂದು, ಬರೀ ಲುಕ್ಸ್ ಅಷ್ಟೇ.
ಓಕೆ. ಹ್ಮ್
ಲುಕ್ಸಲ್ಲೇ ಬಂದ್ಬಿಟ್ಟು ಇಲ್ಲಿ ಕ್ಯಾಮ್ರಾ ಬಂದ್ಬಿಟ್ಟು ಇನ್ನೊಂದು ಅಂದರೆ ಅವ್ನು ಎತ್ಬಿಡು ಅಂತ ಅದನ್ನ ಆ ಥರ.
ಹ್ಮ್
ಸೊ ಆ ಥರ ರೆಫರೆನ್ಸ್ ಎಲ್ಲಿ ಕೊಟ್ಟಿದ್ರು ಹಿಂಗೆ, ಏಯ್ ಎಲ್ಲಿ ರೆಫರೆನ್ಸ್ ಈ ಥರ ನೆಗೆಟಿವ್ ಕ್ಯಾರೆಕ್ಟರು?
ಹ್ಮ್
ನವಗ್ರಹ ಸಿನಿಮಾ ನೋಡಿ, ಕ್ಲೈಮ್ಯಾಕ್ಸಲ್ಲಿ ಡಿ ಬಾಸ್ ಮಾಡ್ತಾರೆ ಹಿಂಗೆ, ಹಿಂಗೆ ನೋಡ್ಬಿಟ್ಟು ಹಿಂಗೆ ಅಂತ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬರುತ್ತೆ ಹಿಂಗೆ, ಆ ಥರ ಒಂದು ಎಕ್ಸ್ಪ್ರೆಷನ್ ಬೇಕು.
ಹ್ಮ್ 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 ಹ್ಮ್
ಎಂಟೈರ್ ಸಿನಿಮಾ ಹಂಗೆ ಇರುತ್ತೆ, ಬೇಕು ಅಂದ್ರೂ ಅದೇ ಥರ ಹಿಂಗೆ ಇರುತ್ತೆ ಬೇಕು ಅಂತ ಅದೊಂದು ರೆಫರೆನ್ಸ್ ಕೊಟ್ಟಿದ್ರು.
ಹ್ಮ್ ಹ್ಮ್
So I saw that movie few times, mirror practice ಮಾಡಿಕೊಂಡೆ.
hmm.
ನನ್ನ ಆ್ಯಂಗಲಲ್ಲಿ ಈ ಆ್ಯಂಗಲ್ ಕ್ಯಾಮ್ರಾ ಇಟ್ಟರೆ ಈ ಪ್ರೊಫೈಲ್ ಹೆಂಗೆ ಚೆನ್ನಾಗಿ ಕಾಣುತ್ತೆ, ಈ ಆ್ಯಂಗಲ್ ಇಟ್ಟರೆ ಈ ಪ್ರೊಫೈಲ್ ಹೆಂಗೆ ಚೆನ್ನಾಗಿ ಕಾಣುತ್ತೆ, ಕ್ಯಾಮ್ರಾದಲ್ಲಿ ಹೆಂಗೆಲ್ಲ ತಿರುಗ್ಬೇಕು ಹಿಂಗೆ, ಕ್ಯಾಮ್ರಾದಲ್ಲಿ ಹೆಂಗೆ ಚೆನ್ನಾಗಿ ಕಾಣಿಸ್ತೀನಿ, ಅದೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕಾಗತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್. ಓಕೆ. ಸೊ ಇವಾಗ ನೀವು ದುನಿಯಾ ವಿಜಯ್ ಅವರೊಟ್ಟಿಗೂ ವರ್ಕ್ ಮಾಡ್ತಿದ್ದೀನಿ ಅಂತ ಹೇಳಿದ್ರಿ. ಸೊ ಇವಾಗ ಆ ಒಂದು ಸೆಟ್ಟಲ್ಲಿ ಅಥವಾ ಸರಿಂದ ಏನಾದ್ರು ಕಲ್ತಿರೋದು ಅಥವಾ ಸರ್ ಏನಾದ್ರು ನಿಮಗೆ ಟಿಪ್ಸ್ ಕೊಟ್ಟಿರೋದು, ಹಿಂಗೆ ಮಾಡು ಹಂಗೆ ಮಾಡು ಆ ಥರ ಏನಾದ್ರು?
ದುನಿಯಾ ವಿಜಯ್ ಸರ್ ಜೊತೆ ಫೈಟ್ ಸೀನ್ ಇತ್ತು ಕ್ಲೈಮ್ಯಾಕ್ಸಲ್ಲಿ. ಸೊ ಅವಾಗ ಅವರು ಒಂದು ಹೊಡೆತ ಬಿದ್ದರೆ ಎಷ್ಟು ಇಂಪ್ಯಾಕ್ಟ್ ಕಾಣುತ್ತೆ, ಅದು ಹೊಡೆತ ಬಿದ್ದಂಗೆ ಹೊಡೆತ ಕೊಡ್ತಾರೆ, ಬಟ್ ಆ ಫೈಟರ್ ಗೇಟ್ ಆಗಲ್ಲ.
ಹ್ಮ್
ಅದು ಆ ಕ್ಯಾಮ್ರಲ್ಲಿ ಮಾನಿಟ್ರಲ್ಲಿ ಹೋಗಿ ನೋಡಾದ್ಮೇಲೆ ಗೊತ್ತಾಗುತ್ತೆ, ಓ ಸರ್ ಕ್ರೇಜಿ ಸರ್ ಅಂತ. So he is basically a fighter before an actor.
hmm. Okay.
So ಅದರಲ್ಲಿ ಇನ್ನೂ ಬೇಸ್ ಆಗಿರ್ತಾರೆ. ಇವಾಗ how I'm a dancer before an actor, dance ಬಂದರೆ ನಾನು ತಿಂದಾಕ್ಬಿಡ್ತೀನಿ, that's what.
ಹ್ಮ್
ಇವಾಗ ಸೂರ್ಯಂಗೆ ಟಾರ್ಚ್ ನಂಗೆ ವಿಜಯ್ ಸರ್ಗೆ ಫೈಟ್ ಸೀನ್ ಎಲ್ಲ ಬಂದ್ಬಿಟ್ರೆ ಕ್ರೇಜಿ ಅದು ಅವ್ರ ಜೊತೆ ಆಕ್ಟ್ ಮಾಡಕ್ಕೆ. ಸೊ ಎಷ್ಟೊಂದು ಕಲ್ತಿರೋದಿದೆ. ಅಷ್ಟು ಅಚೀವ್ ಮಾಡಿ ಮದುವೆ ಆದ್ರೆ ಚಂದ. ಏನು ಇಲ್ದೇನೆ ಮದುವೆ ಆಗಿ ಬೇಬಿ ನಾನು ಆಮ್ಸ್ಟರ್ಡ್ಯಾಮ್ ಕರ್ಕೊಂಡು ಹೋಗು ಬೇಬಿ ಅಂದ್ರೆ ನಿಮ್ಮ ಹತ್ರ ಅಕೌಂಟಲ್ಲಿ ದುಡ್ಡೇ ಇರಲ್ಲ, ಮದುವೆ ಆಗ್ಬಿಡ್ತೀರಾ. ಬೇಬಿ ನಂಗೆ ಗೋಲ್ಡ್ ಬೇಕು, ಬೇಬಿ ನಂಗೆ ಆಮ್ಸ್ಟರ್ಡ್ಯಾಮ್ ಕರ್ಕೊಂಡು ಹೋಗು ಅಥವಾ ತಾಜ್ ಮಹಲ್ ಕರ್ಕೊಂಡು ಹೋಗು ಅಂದ್ರೆ ಬೇಬಿ ನನ್ನ ಹತ್ರ ದುಡ್ಡಿಲ್ಲ ಅಂದ್ರೆ ಹೆಂಗಿರುತ್ತದು? ಅಟ್ಲೀಸ್ಟ್ ಬೇಸಿಕ್ ದುಡ್ಡಾದ್ರೂ ಮಾಡ್ಬೇಕಲ್ವಾ ಮದುವೆಗಿಂತ ಮುಂಚೆ? ಅದೇನು ಅವಸರನೋ ಗೊತ್ತಿಲ್ಲ ನಮ್ಮ ಜನರೇಷನ್ ಅವ್ರಿಗೆ. ಕೈಯಲ್ಲಿ ನಯಾ ಪೈಸಾ ಕಾಸಿರಲ್ಲ. ಅಪ್ಪ ಅಮ್ಮ ಹೇಳ್ಬಿಟ್ರು ಅಂದ್ಬಿಟ್ಟು ಅಪ್ಪ ಅಮ್ಮ ಮದುವೆ ಮಾಡಿಸ್ಬಿಡ್ತಾರೆ ಅಂತ ಮದುವೆ ಆಗ್ಬಿಡ್ತಾರೆ. ನಾನು ಎಷ್ಟೊಂದು ಜನ ನನ್ನ ಫ್ರೆಂಡ್ಸ್ ನೋಡ್ತಾ ಇದೀನಿ ಹೆಂಗ್ ಪಾಳ್ ಪಡ್ತಾ ಇದಾರೆ ಅಂತ. 24, 23, 24ಕ್ಕೆ ಮದುವೆ ಹೋಗಿರ್ತಾರೆ. 29, ಮಚ್ಚ ಒಳ್ಳೆ ಕೆಲಸ ಮಾಡಿದೆ ಮಚ್ಚ, ನಮ್ಮಷ್ಟು ಬೇಗ ಮದುವೆ ಆಗದೆ ನೀನು, ತುಂಬಾ ಒಳ್ಳೆ ಕೆಲಸ ಮಾಡಿದೆ, ಇನ್ನೂ 5 ವರ್ಷ ಮದುವೆ ಆಗ್ಬೇಡ ನೀನು, ನೆಮ್ಮದಿ ಆಗಿರುತ್ತೆ. ಆಕ್ಚುಲಿ ಅದೇನೋ ಹೇಳ್ತಾರಲ್ಲ, ಮದುವೆ ಆದವನ್ ಸಾವಿರ ಚಿಂತೆ, ಮದುವೆ ಆಗಿಲ್ದಿರೋನ್ ಒಂದೇ ಚಿಂತೆ ಅಂತ. ಸೊ ಹಂಗೆ ಇದ್ಬಿಡು ಆರಾಮಾಗಿ, ನಿಂಗೆ ಒಂದೇ ಚಿಂತೆ ಅಷ್ಟೇ, ನಮ್ಗೆ ಸಾವಿರ ಚಿಂತೆಗಳು ಅಂತ.
ಹ್ಮ್ ಹ್ಮ್ ಹ್ಮ್.